ಹಾಯ್, ಹೆಲೋ, ನಮಸ್ತೆ ಎಲ್ರಿಗೂ. Welcome to YouTube channel MindMingleWaves. ಇದು ಅಬಕಾಸ್ನ ಒಂದು ಐದನೇ ವಿಡಿಯೋ ಆಗಿದೆ. ಹಿಂದಿನ ವಿಡಿಯೋಸ್ನ ಯಾರು ನೋಡಿಲ್ಲ ಅಂದರೆ ಆ ವಿಡಿಯೋಸ್ನ ಈಗಲೇ ಹೋಗಿ ನೋಡಿ. ಅದರಲ್ಲಿ ಅಬಕಾಸ್ನ ಒಂದು ಟೂಲ್ನ ಬಗ್ಗೆ ಮಾಹಿತಿ ಇದೆ, ಬೀಡ್ಸ್ನ ವ್ಯಾಲ್ಯೂ ಬಗ್ಗೆ ಮಾಹಿತಿ ಇದೆ, ಫಿಂಗರ್ ಮೂಮೆಂಟ್ ಬಗ್ಗೆ ಮಾಹಿತಿ ಇದೆ ಹಾಗೂ ಬಟರ್ಫ್ಲೈ ನಂಬರ್ಸ್ಗಳ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿ ಅದರಲ್ಲಿದೆ. ಅದರಿಂದಾಗಿ ಹೋಗಿ ಒಂದ್ಸಲಿ ಅದನ್ನು ಸರ್ಚ್ ಸರ್ಚ್ ಮಾಡಿಬಿಟ್ಟು ನೋಡಿ. ಈ ಶೀಟ್ ಏನು ಅಂತ ಅಂದ್ಕೊಂಡ್ರ, ಈ ಶೀಟ್ ಏನೂ ಇಲ್ಲ, ಬೀಡ್ಸ್ ಟು ನಂಬರ್ಸ್ ಅಂದರೆ ಬೀಡ್ಸ್ನ ಕೌಂಟ್ ಮಾಡಿಬಿಟ್ಟು ಏನು ಮಾಡಬೇಕು, ಕೆಳಗಡೆ ಆನ್ಸರ್ನ ನಾವು ಬರಿಬೇಕು. ನಿಮಗೆಲ್ಲ ಗೊತ್ತಿರೋ ಹಾಗೆ ಈ ಮಿಡ್ಲಲ್ಲಿ ಮಿಡ್ಲಲ್ಲಿರ್ತಕ್ಕಂಥ ಒಂದು ಒಂದು ರಾಡ್ನ ಏನಂತೀವಿ, ಇದನ್ನು ಓಕೆ ಯೂನಿಟ್ ರಾಡ್ ಅಂತ ಕರಿತೀವಲ್ವಾ. ಅದ್ರ ಪಕ್ಕದಲ್ಲಿರ್ತಕ್ಕಂಥ ಒಂದು ರಾಡ್ನ ಏನಂತೀವಿ, ಟೆನ್ಸ್ ರಾಡ್ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಇದೆ ಅಲ್ವಾ. ಈಗ ಯೂನಿಟ್ ರಾಡಲ್ಲಿರ್ತಕ್ಕಂಥ ಒಂದು ಆನ್ಸರ್ ಬಾರ್ನ ಕೆಳಗಡೆ ಇರ್ತಕ್ಕಂಥ ಒಂದು ಬೀಡನ್ನ ಏನಂತ ಕರಿತೀವಿ, ಇದ್ರ ವ್ಯಾಲ್ಯೂ ಎಷ್ಟು ಬರುತ್ತೆ, ಒನ್. ಇದ್ರ ವ್ಯಾಲ್ಯೂ ಬಂದ್ಬಿಟ್ಟು ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡನ್ನ ಏನ ಎಷ್ಟು ವ್ಯಾಲ್ಯೂ ಇದು, ಫೈವ್ ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತೇ ಇದೆ. ಅದೇ ಥರ ಟೆನ್ಸ್ ರಾಡಲ್ಲಿ ಕೆಳಗಡೆ ಆನ್ಸರ್ ಬಾರ್ನ ಕೆಳಗಡೆ ಇರ್ತಕ್ಕಂಥ ಒಂದು ಬೀಡ್ನ ವ್ಯಾಲ್ಯೂ ಬಂದ್ಬಿಟ್ಟು ಟೆನ್, ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಬೀಡ್ನ ವ್ಯಾಲ್ಯೂ ಬಂದ್ಬಿಟ್ಟು ಫಿಫ್ಟಿ ಅಂತ ಹೇಳ್ಬಿಟ್ಟು ನಿಮ್ಗೆ ಆಲ್ರೆಡಿ ಈಗ ಗೊತ್ತೇ ಇದೆ ಅಲ್ವಾ. ಅದರಿಂದಾಗಿ ಇಲ್ಲಿ ಬೀಡ್ಸ್ ಕೊಟ್ಟಿದ್ದಾರೆ, ಅದನ್ನೇನು ಮಾಡಬೇಕು ನಾವು ಕೌಂಟ್ ಮಾಡಿಬಿಟ್ಟು ಕೆಳಗಡೆ ಬರೀಬೇಕು. ಆಲ್ರೆಡಿ ಬರ್ದೇ ಇದೆ ಇಲ್ಲಿ. ಓಕೆ, ಆನ್ಸರ್ ಬಾರ್ ಅಲ್ವಾ ಇದು. ಆನ್ಸರ್ ಬಾರ್ನ ಕೆಳಗಡೆ ಇರ್ತಕ್ಕಂಥದ್ದಲ್ಲಿ ಎಷ್ಟು ಬೀಡ್ಸ್ ಇದ್ದಾವೆ, ಒನ್ ಬೀಡ್ ಇರೋದ್ರಿಂದ ಇಲ್ಲಿ ಒನ್ ಅಂತ ಬರೀಬೇಕು. ಅದೇ ಥರ ಆನ್ಸರ್ ಬಾರ್ನ ಕೆಳಗಡೆ ಎಷ್ಟು ಬೀಡ್ಸ್ ಇದ್ದಾವೆ ಇಲ್ಲಿ, one two, so two beads ಅಂತ ಇಲ್ಲಿ ಏನು ಮಾಡಬೇಕು ನಾವು ಬರಿಬೇಕು. ಅದೇ ಥರ ಒನ್ ಟೂ ತ್ರೀ ಎಷ್ಟಿದ್ದಾವೆ ಇಲ್ಲಿ ಬೀಡ್ಸ್ ಬಂದ್ಬಿಟ್ಟು ತ್ರೀ ಇರೋದ್ರಿಂದ ತ್ರೀ ಅಂತ ಬರಿಬೇಕು. ಈಗ ನೆಕ್ಸ್ಟ್ ಫೋರ್ತ್ ಪ್ರಾಬ್ಲಮಲ್ಲಿ ನೋಡಿ ಎಷ್ಟು ಬೀಡ್ಸ್ ಇದ್ದಾವೆ, ಆನ್ಸರ್ ಬಾರ್ ಇದೆಯಲ್ಲ ಅದರಿಂದ ಕೆಳಗಡೆ ಎಲ್ಲ ನಂಬರ್ ಇರೋದ್ರಿ ಬೀಡ್ಸ್ ಇರೋದ್ರಿಂದ ಕೌಂಟ್ ಮಾಡಬೇಕು. ಒನ್ ಟೂ ತ್ರೀ ಫೋರ್, ಎಷ್ಟಿದು ಫೋರ್. ಇಲ್ಲಿ ನೋಡಿ ಆನ್ಸರ್ ಬಾರ್ನ ಮೇಲ್ಗಡೆ ಇದೆ ನಂಬರ್, ನಿಮಗೆಲ್ಲ ಗೊತ್ತೇ ಅಲ್ವಾ, ಗೊತ್ತೇ ಇದೆ ಅಲ್ವಾ. ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಬೀಡ್ ವ್ಯಾಲ್ಯೂ ಬಂದ್ಬಿಟ್ಟು ಎಷ್ಟು, ಫೈವ್. ಇಲ್ಲಿ ನೋಡಿ ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡಿದೆ, ಆನ್ಸರ್ ಬಾರ್ನ ಕೆಳಗಡೆ ಒಂದು ಬೀಡಿದೆ ಅಲ್ವಾ. ಸೊ ಆನ್ಸರ್ ಬಾರ್ನ ಮೇಲ್ಗಡೆ ಇರ್ತಕ್ಕಂಥ ಒಂದು ಬೀಡ್ ಬಂದ್ಬಿಟ್ಟು ಫೈವ್ ಪ್ಲಸ್ ಆನ್ಸರ್ ಬಾರ್ನ ಕೆಳಗಡೆ ಇರ್ತಕ್ಕಂಥ ಒಂದು ಬೀಡ್ ಬಂದ್ಬಿಟ್ಟು ಒನ್, ಅದರಿಂದಾಗಿ five plus one six. Okay, ಇಲ್ಲಿ ನೋಡಿ ಫೈವ್ ಆನ್ಸರ್ ಬಾರ್ ಇದೆ ಅಲ್ವಾ, ಆನ್ಸರ್ ಬಾರ್ನ ಮೇಲ್ಗಡೆ ಫೈವ್, ಕೆಳಗಡೆ ಒನ್, ಕೆಳಗಡೆ ಒನ್, ಎಷ್ಟಾಯಿತು ಫೈವ್ ಸಿಕ್ಸ್ ಸೆವೆನ್, ಎಷ್ಟು ಬಂತು ಇಲ್ಲಿ ಸೆವೆನ್. ಅದೇ ಥರ ಆನ್ಸರ್ ಬಾರ್ನ ಮೇಲ್ಗಡೆ ಒನ್ ಬೀಡಿದೆ, ಅದ್ರ ವ್ಯಾಲ್ಯೂ ಬಂದ್ಬಿಟ್ಟು ಫೈವ್, ಆಮೇಲೆ ಪ್ಲಸ್ ಒನ್, ನೆಕ್ಸ್ಟು ಇನ್ನೂ ಒಂದಿದೆ, ನೆಕ್ಸ್ಟು ಇನ್ನೂ ಒಂದಿದೆ. So five six seven eight, ಎಷ್ಟು ಬಂತು ಇಲ್ಲಿ ಏಯ್ಟ್.
ಓಕೆ, ನೆಕ್ಸ್ಟ್ ನೈನ್ತ್ ಪ್ರಾಬ್ಲಮಲ್ಲಿ ನೋಡಿ, ಆನ್ಸರ್ ಬಾರ್ನ ಮೇಲ್ಗಡೆ ಒಂದು ಬೀಡಿದೆ. Next one, next one, seven, eight, nine. ಎಷ್ಟು ಬಂತು ಆನ್ಸರ್? ನೈನ್. ಓಕೆ, ಇಲ್ಲಿ ನೋಡಿ ಆನ್ಸರ್ ಬಾರ್ ಇಂದ ಕೆಳಗಡೆ ಒಂದೇ ಬೀಡಿದೆ, ಬಟ್ ಯೂನಿಟ್ ರಾಡಲ್ಲಿ ಏನೂ ಇಲ್ಲ. ಸೊ ಯೂನಿಟ್ ರಾಡಲ್ಲಿ ಯಾವುದೇ ನಂಬರ್ ಇಲ್ಲ ಅಂದರೆ ಏನು ಮಾಡಬೇಕು? ಅದ್ರ ವ್ಯಾಲ್ಯೂ ಬಂದ್ಬಿಟ್ಟು ಝೀರೋ. ಅದ್ರ ಪಕ್ಕದಲ್ಲಿ ಟೆನ್ಸ್ ರಾಡಲ್ಲಿ ಒಂದು ಇರೋದ್ರಿಂದ ಏನು ಮಾಡ್ತೀವಲ್ಲಿ ನಾವು ಒನ್ ಅಂತ ಕನ್ಸಿಡರ್ ಮಾಡ್ತೀವಿ. ಸೊ ಎಷ್ಟಾಯ್ತದು? ಟೆನ್.